Praise the Lord. ನಾನು ಹೇಳುವುದನ್ನು ಕೇಳಿ. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ಶುಭ ಸಂದೇಶದಲ್ಲಿ ಯಾವುದೇ ಮೂಲ ಅವಶ್ಯಕತೆಗಳಾದ ಊಟ ಬಟ್ಟೆಗಾಗಿ ಚಿಂತಿಸಬಾರದು, ನಾಳೆಯ ಬಗ್ಗೆ ಚಿಂತೆ ಮಾಡಬಾರದು. ಬದಲಾಗಿ ಇಂದು ನಾವು ಮೊದಲ ದೇ ಮೊದಲು ದೇವರ ಸಾಮ್ರಾಜ್ಯಕ್ಕಾಗಿ, ಅವರ ಸತ್ಸಂಬಂಧಕ್ಕಾಗಿ ತವಕ ಪಡಬೇಕು, ಅವೆಲ್ಲವೂ ನಿಮಗೆ ನೀಡಲಾಗುವುದು ಎಂಬಂತೆ ಯೇಸು ಏನು ಮಾಡಬೇಕು, ಏನು ಮಾಡಬಾರ್ದು ಎಂಬುದಾಗಿ ಕಲಿಸಿಕೊಡ್ತಾರೆ. ಒಬ್ಬ ಯಜಮಾನನಾದ ಸೃಷ್ಟಿಕರ್ತ ತಂದೆಯನ್ನು ಸೇವೆ ಮಾಡಲು ನಮ್ಮನ್ನು ಕರೆ ನೀಡುತ್ತಾರೆ. ಆದರೆ ಪ್ರಿಯರೇ, ಇವತ್ತು ನಮ್ಮ ಜೀವನವನ್ನು ಒಮ್ಮೆ ನಾವು ಪರಿಶೀಲಿಸಿ ನೋಡೋಣ. ಯೇಸು ಕೊಟ್ಟ ಆಜ್ಞೆಗಳಿಗೆ, ಆ ಕಲಿಕೆಗೆ ತದ್ವಿರುದ್ಧವಾಗಿ ನಮ್ಮ ಜೀವನವಿದೆಯಾ? ಪ್ರಿಯರೇ, ನಾವು ಚಿಂತೆ ಮಾಡ್ತೇವೆ. ಮೂಲ ಅವಶ್ಯಕತೆಗಳು ಇದ್ದರೂ ಕೂಡ ಚಿಂತೆ ಮಾಡ್ತೇವೆ. ಅನೇಕ ರೀತಿಯ ತಪ್ಪು ನಿರ್ಧಾರಗಳನ್ನು ಮಾಡಿ ಸಿಕ್ಕಿ ಹಾಕಿಕೊಂಡಾಗ ಚಿಂತೆ ಮಾಡ್ತೇವೆ. ನೆರೆಯವನ ಜೊತೆ ನಮ್ಮನ್ನು, ನಮ್ಮ ಕುಟುಂಬದ ಜನರನ್ನು ಹೋಲಿಕೆ ಮಾಡಿ, ಕಂಪೇರ್ ಮಾಡಿ, ನಾವು ನಮ್ಮ ಮಕ್ಕಳು ಅವರ ಥರ ಇಲ್ಲ, ಇವರ ಥರ ಇಲ್ಲ ಎಂದು ಚಿಂತಿಸುತ್ತೇವೆ. ಸ್ವಾರ್ಥ ಸಾಧನೆ, ಡಂಬಾಚಾರ, ದುಂದೌತನ ಮಾಡಲು ಹೋಗಿ ಅನೇಕ ಆರ್ಥಿಕ ಸಮಸ್ಯೆಗಳಿಗೆ ಬಲಿಯಾಗಿ ಸಂಬಂಧಗಳಲ್ಲಿ ಬಿರುಕು ಉಂಟಾದಾಗ ಈ ರೀತಿ ನಮ್ಮ ವೈಯಕ್ತಿಕ ಕುಟುಂಬದ ಬಗ್ಗೆ ಚಿಂತಿಸಿ ಸಮಾಧಾನವನ್ನೇ ನಷ್ಟಪಡಿಸಿಕೊಳ್ತೇವೆ. ಪ್ರಿಯರೇ, ಇದಕ್ಕೆ ಪರಿಹಾರ ಒಂದೇ. ಯೇಸು ಏನು ಆಜ್ಞಾಪಿಸಿದ್ದಾರೋ ಅದರಂತೆ, ಅವರ ವಾಕ್ಯಗಳಂತೆ ಗ್ರಹಿಸಿ ಜೀವಿಸೋದಾಗಿದೆ. ಯೇಸು ಹೇಳಿದ ಮಾತುಗಳು, ನಾನು ಹೇಳುವುದನ್ನು ಕೇಳಿ. ಪ್ರಿಯರೇ, ಕೇಳಿ ವಿಧೇಯರಾದರೆ ಶಾಂತಿ ಸಮಾಧಾನ, ನಮ್ಮ ಅಗತ್ಯಗಳು ಖಂಡಿತ ಅವರು ಪೂರೈಸುವವರಾಗಿದ್ದಾರೆ. ಯೇಸು ನುಡಿದಂತೆ ಮೊದಲು ನಾವು ದೇವರ ಸಾಮ್ರಾಜ್ಯಕ್ಕಾಗಿ, ಅವರ ಸತ್ಸಂಬಂಧಕ್ಕಾಗಿ ತವಕ ಪಡಲು ನಾವು ನಮ್ಮನ್ನೇ ಸಮರ್ಪಿಸಿಕೊಡಬೇಕು. ಯಾವ ರೀತಿಯಲ್ಲಿ ಒಂದು ಕುಟುಂಬದಲ್ಲಿ ತಂದೆ ತಾಯಿಯ ಅನ್ಯೋನ್ಯತೆಯಲ್ಲಿ ಸಂಬಂಧದಲ್ಲಿ ಮಕ್ಕಳು ಜೀವಿಸುವಾಗ ಅವರ ಅವಶ್ಯಕತೆಗಳನ್ನು ತಂದೆ ತಾಯಿ ಪೂರೈಸುತ್ತಾರೆ. ಅದಕ್ಕಿಂತ ಮಿಗಿಲಾಗಿ ನಮ್ಮ ಸ್ವರ್ಗದ ತಂದೆ, ನನ್ನ ತಂದೆ ತಮ್ಮ ಏಕೈಕ ಪುತ್ರನನ್ನೇ ನನಗಾಗಿ ನಿಮಗಾಗಿ ಬಲಿದಾನವಾಗಿ ಅರ್ಪಿಸುವುದರ ಮುಖಾಂತರ ಇನ್ನು ಏನು ತಾನೇ ನಮಗೆ ವರದಾನವಾಗಿ ಕೊಡದಿರಲಾರರು. ಇಂದು ಇವತ್ತು ನಮ್ಮಲ್ಲಿ ಸ್ವರ್ಗ ಸಾಮ್ರಾಜ್ಯದ ತವಕ, ಪವಿತ್ರಾತ್ಮರ ಅನ್ಯೋನ್ಯತೆಗಾಗಿ ದಾಹ ಅಧಿಕವಾಗಬೇಕು. ಈ ದಾಹದಲ್ಲಿ, ಅವರ ಅನ್ಯೋನ್ಯತೆಯಲ್ಲಿ ನಾವು ಜೀವಿಸಬೇಕು ಮತ್ತು ಈ ಲೋಕದ ಲೌಕಿಕವಾದ ಹಣದ ಆಸ್ತಿಯ ತವಕ ನಿರಾಕರಿಸುವ, ಬೇಡ ಹೇಳುವ ಸ್ವಭಾವ ನಾವು ಆ ಯೇಸು ಕ್ರಿಸ್ತರಿಂದ ಪಡೆದುಕೊಳ್ಬೇಕು. ಇಂದಿನ ಮೊದಲ ವಾಚನದಲ್ಲಿ ನಾವು ನೋಡ್ತೇವೆ, ಲೋಕಕ್ಕೆ ಲೌಕಿಕ ಮನುಷ್ಯನ ಮೆಚ್ಚುಗೆ ಗಳಿಸಲು ದೇವರಿಂದ ಮತ್ತು ದೇವ ಸೇವಕರಿಂದ ಪ್ರಾಣ ರಕ್ಷಣೆ ಮತ್ತು ಒಳಿತನ್ನು ಅನುಭವಿಸಿದ ರಾಜ ಯೆಹೋವಾಷ ದುಷ್ಟನಾಗಿ, ದೇವರ ಆಜ್ಞೆಗೆ ಅವಿಧೇಯನಾಗಿ ಆಶೇರ್ ಮೂರ್ತಿಯನ್ನು ಆರಾಧಿಸಿದ ಮತ್ತು ಅನೇಕ ಜನರನ್ನು, ದೇವ ಜನರನ್ನು ಕೊಲ್ಲಿಸಿದ ಪರಿಣಾಮವಾಗಿ ಆತ ತನ್ನ ಜೀವವನ್ನೇ ನಷ್ಟಪಡಿಸಿಕೊಂಡ. ಪ್ರಿಯರೇ, ದೇವರು ನಮಗೆ ತನ್ನ ಅಪಾರ ಪ್ರೀತಿಯಿಂದ, ಕರುಣೆಯಿಂದ ತಮ್ಮ ಏಕೈಕ ಪುತ್ರನಾದ ಯೇಸುವನ್ನೇ ಬಲಿಯಾಗಿ ಸಮರ್ಪಿಸಿಕೊಡುವುದರ ಮುಖಾಂತರ ಅವರ ವರಪ್ರಸಾದವಾದ ರಕ್ಷಣೆ, ನೀತಿವಂತಿಕೆ, ನಿತ್ಯ ಜೀವ ನಮಗೆ ಕೊಟ್ಟಿದ್ದಾರೆ. ಇವತ್ತು ನಾವು ರಕ್ಷಣೆಯ ದಾರಿಯಲ್ಲಿ, ಅಂದರೆ ಯೇಸುವಿನ ಹೆಜ್ಜೆಯ ಜಾಡಿನಲ್ಲಿ ಅವರು ಹೇಳಿದಂತೆ ಕೇಳಿ ಜೀವಿಸುವಾಗ ಲಾಭ ನನಗೆಯೇ. ಹೌದು, ನಿತ್ಯ ಜೀವ ನಮ್ಮದಾಗುವುದು. ಆಮೇನ್. Praise the Lord.